ಅನುಭವ ಮಂಟಪದ ಕರ್ತರು ಜಗಜ್ಯೋತಿ ಬಸವಣ್ಣವರ ಮೂರ್ತಿಯನ್ನು ನಾವಿಲ್ಲಿ ಸ್ಥಾಪಿಸಿದ್ದೀವಿ. ಅದಕ್ಕೆ ಮಹಾಮಣಿ ಅಂತೇಳಿ ಹೆಸರನ್ನು ಕೊಟ್ಟಿದ್ದೀವಿ. ವರ್ಗ, ವರ್ಣ, ವರ್ಣರಹಿತ ಸಮಾಜವನ್ನು ನಿರ್ಮಾಣ ಮಾಡಿರ್ತಕ್ಕಂತಹ, ನಿರ್ಮಾಣಕ್ಕೆ ಶ್ರಮಿಸಿದಂತಹ ಮಹಾನ್ ಜಗಜ್ಯೋತಿ ಬಸವಣ್ಣವರ ಆಶಯದಂತೆ ಅನೇಕ ಅನುಭಾವಿಗಳ ವಿಚಾರಧಾರೆಗಳನ್ನು ಕೂಡ ನಾವಿಲ್ಲಿ ಅನುಭವ ಮಂಟಪದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀವಿ. ಭಾರತೀಯ ಕೃಷಿ ಆದ ಕೃಷಿ ಗೋವು ಆಧಾರಿತವಾದಂಥದ್ದು. ಇಡೀ ಸಂಸ್ಕೃತಿಯೇ ಗೋವು ಆಧಾರಿತವಾದಂತಹ ನಮ್ಮ ಸಂಸ್ಕೃತಿಯಾಗಿದೆ. ಹೀಗಾಗಿ ನಮ್ಮ ದೇಶೀಯ ತಳಿಗಳನ್ನು ಉಳಿಸುವುದು, ಬೆಳೆಸುವುದು, ಅವುಗಳನ್ನು ರಕ್ಷಿಸುವುದು ನಮ್ಮೆಲ್ಲ ಆದ್ಯ ಕರ್ತವ್ಯವಾಗಿದೆ. ಹೀಗಾಗಿ ನಮ್ಮ ಈ ಒಂದು ಕೃಷಿ ಆಶ್ರಮದಲ್ಲಿ ಮತ್ತು ಅನುಭವ ಮಂಟಪದಲ್ಲಿ ನಾವು ಕಾಮಧೇನು ಅಂತಕ್ಕಂಥ ಒಂದು ಸಣ್ಣ ಗೋಶಾಲೆಯನ್ನು ಕೂಡ ನಿರ್ಮಾ ನಿರ್ಮಾಣ ಮಾಡಿದ್ದೀವಿ. ನಮ್ಮ ಗೋವುಗಳಿಗೆ ಬೇಕಾದಂತಹ ವ್ಯವಸ್ಥೆಯನ್ನು ಇಲ್ಲಿ ಗಾಳಿ, ಶುದ್ಧ ಗಾಳಿ, ಬೆಳಕು ಬರ್ತಕ್ಕಂಥ ವ್ಯವಸ್ಥೆಯನ್ನು, ಚಾಪ್ ಕಟರನ್ನು ಕ ಅನ್ನು ಕೂಡ ಅವುಗಳನ್ನು ಮೇವು ಸಂಗ್ರಹಣೆಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಇಲ್ಲಿ ಮಾಡಿಕೊಂಡಿದ್ದೇವೆ. ಅವುಗಳಿಗಾಗಿ ಫ್ಯಾನು, ಮೇಲೆ ಸೀಲಿಂಗ್ದಲ್ಲಿ ಕೂಡ ಫ್ಯಾನು, ಕೆಳಗೆ ಫ್ಯಾನು, ಪ್ರತಿಯೊಂದನ್ನು ಕೂಡ ನಾವಿಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಾವು ಗೋವಿನ ಶುದ್ಧ ಸಗಣಿಯನ್ನು ಮತ್ತು ಅದರ ಗಂಜಲವನ್ನು ಉಪಯೋಗಿಸಿಕೊಂಡು ನಾವು ಇಲ್ಲಿ ಅಮೃತ ಸಮಾನವಾದಂತಹ ಗೊಬ್ಬರವನ್ನು ತಯಾರು ಮಾಡಿದ್ದೀವಿ. ಇದಕ್ಕೆ ನಾವು ಗೋಕೃಪಾಮೃತ ಜಲವನ್ನು ಬೆರೆಸಿ ಇದನ್ನು ನಾವು ತಯಾರಿಸಿ ಮಾಡ್ತೇವೆ. ಎಲ್ಲರೂ ಕೂಡ ನಾವು ಇದನ್ನು ಏರೋಬಿಕ್ ಮೆಥಡ್ದಲ್ಲಿ ತಯಾರು ಮಾಡಿದ್ದು. ನಾವು ಹಾಕಿದಂಥ ಸಗಣಿ ಮತ್ತು ಗೋಮೂತ್ರದ ಜೊತೆಗೆ ನಾವು ಏನು ಮಾಡ್ತೀವಿ ಅಂತಂದರೆ ಗೋಕೃಪಾಮೃತ ಜಲವನ್ನು ಅದನ್ನು ತುಂಬಿಸಿ ಸುಮಾರು ತಿಂಗಳ ಗಂಟಲೆ ಅದರಲ್ಲಿ ಬಿಡುವುದರ ಮೂಲಕ ಇದು ಅಮೃತ ಸಮಾನವಾದಂಥ ಗೊಬ್ಬರ, ಬೆಳೆಗಳಿಗೆ ಅಮೃತ ಸಮಾನವಾದಂಥ ಗೊಬ್ಬರ ಇಲ್ಲಿ ತಯಾರಾಗುತ್ತದೆ. ಇಂಥ ಸುಮಾರು ನಾವು ಇಲ್ಲಿ ನಮ್ಮ ಈ ಒಂದು ನಾವು ಎರೆಹುಳು ತೊಟ್ಟಿಯನ್ನು ಇಲ್ಲಿ ನಾವು ನಿರ್ಮಾಣ ಮಾಡಿದ್ದೀವಲ್ಲ, ಇಲ್ಲಿ ಎಲ್ಲವೂ ಕೂಡ ದೇಶಿ ಆಕಳದಿಂದ ತಯಾರು ಮಾಡತಕ್ಕಂಥ ಮತ್ತು ನಮ್ಮ ಇಲ್ಲಿ ಬರ್ತಕ್ಕಂಥ ಬಯೋವೇಸ್ಟ್ಗಳನ್ನು ನಾವು ಉಪಯೋಗ ಮಾಡಿ ಇದನ್ನು ತಯಾರು ಮಾಡಿದ್ದೀವಿ. ಇದನ್ನು ನಾವು ಉಪಯೋಗ ಮಾಡಿದರೆ ಯಾವುದೇ ಒಂದು ರಾಸಾಯನಿಕ ಗೊಬ್ಬರವನ್ನು ಮತ್ತು ಯಾವುದೇ ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳನ್ನು ಕೊಡಬೇಕಾಗಿಲ್ಲ. ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋದಲ್ಲದೆ ವಾಟರನ್ನು, ನೀರನ್ನು ಹಿಡಿದಿರ್ತಕ್ಕಂಥ ಶಕ್ತಿ ಈ ಒಂದು ನಮ್ಮ ಭೂಮಿಗೆ ಬರ್ತದೆ. ನಾವು ಗೋಮಯದಿಂದ ತಯಾರು ಮಾಡಿರ್ತಕ್ಕಂಥ ಗೊಬ್ಬರವನ್ನು ಯು ಪ್ರ ಉಪಯೋಗ ಮಾಡಿದರೆ ಮಾತ್ರ ಅದು ಅಮೃತ ಸಮಾನವಾದಂಥ ಆಹಾರವಾಗಲಿಕ್ಕೆ ಸಾಧ್ಯವಿದೆ. ಇಲ್ಲ ಅಂತಂದರೆ ನಾವು ರಾಸಾಯನಿಕ ಗೊಬ್ಬರ ಹಾಕಿ ನಾವು ಏನೇನೋ ತಯಾರು ಮಾಡಿದರೆ ಅದೆಲ್ಲವೂ ಸಾಧ್ಯ ಇಲ್ಲ. ಮೊದಲು ಸಾವಯವ ಕೃಷಿಕರಾಗಬೇಕಂತಂದರೆ ಆ ರೈತನ ಮನಸ್ಸು ಮೊದಲು ಸಾವಯವ ಆಗಿರಬೇಕು. ಅಂತಂದರೆ ಆತನ ಗುಣಧರ್ಮಗಳು ಆತನಿಗೆ ಸಮಾಜವನ್ನು ಅಥವಾ ಒಂದು ಕೃ ಪರಿಸರವನ್ನು, ಬೆಳೆಯನ್ನು ನೋಡ್ತಕ್ಕಂಥ ದೃಷ್ಟಿ, ಪ್ರಾಣಿ ಪಕ್ಷಿಗಳನ್ನು ನೋಡ್ತಕ್ಕಂಥ ದೃಷ್ಟಿ ಸಮಷ್ಟಿ ಪ್ರಜ್ಞೆಯದಾಗಿರಬೇಕು. ಅಂತಂದರೆ ಅವುಗಳ ತನ್ನಂತೆ ಅಂತಕ್ಕಂಥ ಒಂದು ಭಾವ ಇದ್ದಲ್ಲಿ ಮಾತ್ರ ಆತ ಸಾವಯವ ಕೃಷಿಕನಾಗಲಿಕ್ಕೆ ಸಾಧ್ಯ ಇದೆ. ಯಾವಾಗ ಮನಸ್ಸು ಸಾವಯವವಾಗ್ತದ, ನಮ್ಮ ಜಮೀನು ಕೂಡ, ಹೊಲಗದ್ದೆಗಳು ಕೂಡ ಸಾವಯವ ಆಗಲಿಕ್ಕೆ ಸಾಧ್ಯ ಇದೆ. ನಾವು ಅನ್ನದಾತರಾಗಲಿಕ್ಕೆ ಸಾಧ್ಯವಿದೆ. ಅನ್ನದಾತ ಅಂತಂದರೆ ನಾವು ಅನ್ನವನ್ನು ನೀಡುವವರು, ನಾವು ವಿಷದಾತರ ಆಗಬಾರ್ದು. ಯಾಕೆಂದರೆ ನಮಗೆ ಆ ಒಂದು ಕೆಮಿಕಲ್ ಫರ್ಟಿಲೈಸರ್ ಹಾಕೋದ್ರಿಂದ ಏನೋ ಒಂದು ಟೆಂಪ್ರರಿ ಲಾಭ ಬರ್ತಾ ಇರ್ಬೋದು, ಆದರೆ ಖಂಡಿತವಾಗಿ ನಮ್ಮ ಭೂಮಿ ಹಾಳಾಗ್ತದೆ, ನಮ್ಮ ಪರಿಸರ ಹಾಳಾಗ್ತದೆ, ನಮ್ಮ ಆರೋಗ್ಯ ಹಾಳಾಗ್ತದೆ. ನಾವು ಅನ್ನದಾತರಿಂದ ಅನಿಸಿಕೊಂಡವರು ನಾವೆಲ್ಲರಿಗೂ ಕೂಡ ವಿಷವನ್ನು ನೀಡಿದಂತಾಗುತ್ತದೆ. ಹೀಗಾಗಿ ನಮಗೆಲ್ಲರಿಗೂ ಕೂಡ ಸಮಾಜ ಸಾಮಾಜಿಕ ಜವಾಬ್ದಾರಿ ಇದೆ, ನಮಗೆಲ್ಲರಿಗೂ ಕೂಡ ವೈಯಕ್ತಿಕ ಜವಾಬ್ದಾರಿ ಇದೆ. ನಾವೆಲ್ಲರೂ ಕೂಡ ಈ ಭೂಮಿಯನ್ನು ಅಮೃತದ ಭೂಮಿಯನ್ನಾಗಿ ಮಾಡೋಣ, ಅಮೃತ ಸಮಾನವಾದಂಥ ಗೊಬ್ಬರವನ್ನು ತಯಾರು ಮಾಡೋಣ. ಎಲ್ಲರೂ ಕೂಡ ನನ್ನ ಒಂದು ಸಣ್ಣ ಪ್ರಯತ್ನ, ನೀವೆಲ್ಲರೂ ಕೂಡ ಬಹಳಷ್ಟು ಮಾಡ್ತಾಯಿದ್ರಿ, ನಾನು ಹೇಳ್ತಾ ಇದ್ದೀನಿ, ನೀವು ಮಾಡ್ತಾಯಿದ್ರಿ, ನೀವು ಕೂಡ ಮಾಡ್ತಾಯಿದ್ರಿ. ಎಲ್ಲರೂ ಕೂಡ ಇದನ್ನು ಅಮೃತ ಭೂಮಿಯನ್ನಾಗಿ ಮಾಡೋಣ. ರಾಮಾಯಣದಲ್ಲಿ ಶಬರಿಯದು ವಿಶೇಷವಾದಂಥ ಪಾತ್ರ. ಅವಳು ರಾಮನಿಗಾಗಿ ವ ಕಾಡಿನಲ್ಲಿರ್ತಕ್ಕಂಥ ಹಣ್ಣು ಹಂಪಲುಗಳನ್ನು ಪ್ರತಿಯೊಂದನ್ನು ಕೂಡ ಹರಿದು ಅವುಗಳನ್ನು ಪ್ರತಿಯೊಂದು ಟೇಸ್ಟ್ ಮಾಡಿ ಅವುಗಳನ್ನು ರಾಮನಿಗೆ ತಿನ್ನಿಸ್ತಾಳೆ. ಅಂತಂದರೆ ಜಗತ್ತಿನಲ್ಲಿ ಹಾಸ್ಪಿಟಾಲಿಟಿಗೆ ಅಂದರೆ ಆದರ ಆತಿಥ್ಯಕ್ಕೆ ಅಂಥ ಒಂದು ಐಕಾನ್ ಯಾರೂ ಇಲ್ಲ, ಅಂಥ ಒಂದು ಶಬರಿಯ ಒಂದು ನೆನಪಿಗಾಗಿ. ಯಾಕಂತಂದರೆ ಇಲ್ಲಿ ಇದು ಊಟದ ಮನೆಯೂ ಕೂಡ ಹೌದು. ಹೀಗಾಗಿ ನಾವು ಯಾರನ್ನು ಕೂಡ ನಾವು ಆದರ ಸತ್ಕಾರವನ್ನು ಮಾಡಬೇಕಾದ್ರೆ ಶಬರಿಯನ್ನು ನೆನಪಲ್ಲಿಟ್ಟುಕೊಳ್ಬೇಕು, ಆ ರೀತಿ ಆದರ ಸತ್ಕಾರವನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಶಬರಿಯನ್ನು ಇಲ್ಲಿ ಶಬರಿ ಅಂತಕ್ಕಂಥ ಹೆಸರನ್ನು ಈ ಒಂದು ಊಟದ ಮನೆಗೆ, ಊಟದ ಹಾಲ್ಗೆ ನಾವು ಹೆಸರನ್ನು ಕೊಟ್ಟಿದ್ದೀವಿ. ಇಲ್ಲಿ ನಮ್ಮ ಹೊಳೆ ಹೊಸೂರಿನ ಶಿಕ್ಷಕರಾದಂಥ ದೇಮಪ್ಪ ಮೆಳವಂಕಿಯವರು ಅದ್ಭುತವಾದಂಥ ಚಿತ್ರಕಲೆಯನ್ನು ಕೂಡ ಶಬರಿಯ ಆ ವನದ ಒಂದು ಚಿತ್ರಕಲೆಯನ್ನು ಕೂಡ ಬಿಡಿಸಿದ್ದಾರೆ. ರಾಮ ಶಬರಿಗೆ ಕೊಟ್ಟಂಥ ಬಾರೆ ಹಣ್ಣನ್ನು, ನೇರಳೆ ಹಣ್ಣನ್ನು, ಕವಳೆ ಹಣ್ಣನ್ನು ಎಲ್ಲವನ್ನು ಕೂಡ, ಬಾಳೆಹಣ್ಣನ್ನು ಪ್ರತಿಯೊಂದನ್ನು ಕೂಡ ಸೇವಿಸ್ತಕ್ಕಂಥ ದೃಶ್ಯವನ್ನು ನಾವಿಲ್ಲಿ ಬಿಡಿಸಿದ್ದೀವಿ. ಪ್ರಕೃತಿಯನ್ನು ನಾವಿಲ್ಲಿ ಪ್ರಕೃತಿಯ ಜೊತೆಗೆ ಪ್ರಕೃತಿಯ ಚಿತ್ರಕಲೆಯನ್ನು ಕೂಡ ನಾವಿಲ್ಲಿ ಚಿತ್ರಕಾರರ ಒಂದು ಸಹಾಯದಿಂದ ನಾವಿಲ್ಲಿ ರಚನೆಯನ್ನು ಮಾಡಿದ್ದೀವಿ. ಈ ಶಬರಿ ಹಾಲ್ನಲ್ಲಿ ನಾವಿಲ್ಲಿ ಮಾಡಿರ್ತಕ್ಕಂಥ ಈ ಎಲ್ಲ ಕಲೆ ವರ್ಲಿ ಆರ್ಟ್ ಅಂತ ಹೇಳಿ. ಇಲ್ಲಿ ನಾವು ಗ್ರಾಮೀಣ ಸೊಗಡಿನ ಮತ್ತು ಮದುವೆ ಮತ್ತು ಎಲ್ಲ ಸಂಸ್ಕೃತಿಯ ನಮ್ಮ ಎಲ್ಲ ಸೊಗಡಿನ ಚಿತ್ರಗಳನ್ನು ನಾವಿಲ್ಲಿ ಅನಾವರಣಗೊಳಿಸಿದ್ದೀವಿ. ಈ ಒಂದು ಹಾಲ್ನಲ್ಲಿ ಕೂಡ ಗಾಳಿ ಬರಲಿಕ್ಕೆ ಕಿಟಕಿಗಳನ್ನು, ವೆಂಟಿಲೇಟರ್ಗಳನ್ನು, ಫ್ಯಾನ್ಗಳನ್ನು ಪ್ರತಿಯೊಂದನ್ನು ಕೂಡ ನಾವಿಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ಪ್ರತಿಯೊಂದು ನಮ್ಮ ಹಾಲಿನ ಪ್ರತಿಯೊಂದು ಕೂಡ ಟೈಲ್ಸ್ ಕೂಡ ಅಂಟಿಸ್ಕಿಡ್ ಆಗಿರುತ್ತೆ. ಅಂಟಿಸ್ಕಿಡ್ ಅಂತಂದರೆ ನೀವು ಜಾರು ಬೀಳಬಾರ್ದು, ನೀರದು ಬಿದ್ದಾಗ ಜಾರು ಬೀಳಬಾರ್ದು ಅನ್ನೋ ಉದ್ದೇಶದಿಂದ ನಾವಿಲ್ಲಿ ಎಲ್ಲ ಟೈಲ್ಸ್ಗಳನ್ನು ಕೂಡ ಮೂವತ್ತು ಸಾವಿರ ಸ್ಕ್ವೇರ್ ಫೀಟ್ ಟೈಲ್ಸ್ಗಳನ್ನು ನಾವಿಲ್ಲಿ ಅಂಟಿಸ್ಕಿಡ್ ಟೈಲ್ಸ್ಗಳನ್ನೇ ಹಾಕಿದ್ದೀವಿ. ಇಲ್ಲಿ ಎಂಥ ಒಂದು ಬಿಸಿಲಿನಲ್ಲಿ ಕೂಡ ಒಂದು ಹನಿ ಬೆವರು ಬರದ ಹಾಗೆ ಗಾಳಿ, ಬೆಳಕಿನ ವ್ಯವಸ್ಥೆ ಮತ್ತು ಸ್ಪೇಸಿನ ವ್ಯವಸ್ಥೆ, ಕೈ ತೊಳ್ಕೊಳ್ಳಿಕ್ಕೆ ನೀರು ಪ್ರತಿಯೊಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಟೇಬಲ್ಗಳನ್ನು ವ್ಯವಸ್ಥೆ ಕೂಡ ನಾವಿಲ್ಲಿ ಮಾಡಿದ್ದೀವಿ. ನಮ್ಮ ಅನುಭವ ಮಂಟಪದಲ್ಲಿ ನಮ್ಮಲ್ಲಿ ಮೂವತ್ತೆರಡು ಈ ಟೇಬಲ್ಗಳನ್ನು ನಾವಿಲ್ಲಿ ವ್ಯವಸ್ಥೆ ಮಾಡಿದ್ದೀವಿ.